karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಒಳ ಮೀಸಲಾತಿ ಬಗ್ಗೆ ನಾವು ಏನು ಭರವಸೆ, ನಮ್ಮ ಮೊದಲನೇ ಭರವಸೆನೇ ಇತ್ತು ಅದರಲ್ಲಿ. ಚಿತ್ರದುರ್ಗ ಸಮಾವೇಶದಲ್ಲಿ, ಎಸ್ ಸಿ ಎಸ್ ಟಿ ಸಮಾವೇಶದಲ್ಲಿ ಒಳ ಮೀಸಲಾತಿ ಕೂಡ ಹೇಳಿದ್ರು. ಅದನ್ನು ಕೂಡ ತಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಇಲ್ಲಿ ಎಲ್ಲ ಅನುಮೋದನೆ ಆಗಿದೆ. ಆ, ವಿಧಾನ ಮಂಡಲದಲ್ಲೂ ಕೂಡ ಅನುಮೋದನೆ ಆಗಿದೆ. ಸೊ ಇನ್ನು ಅದು ಗವರ್ನರ್ ಹತ್ರ ಹೋಗಿ ಗವರ್ನರಿಂದ ಅನುಮೋದನೆ ಆಗಿ ಕೇಂದ್ರ ಸರ್ಕಾರಕ್ಕೆ ಅದು ಹೋಗ್ಬೇಕಾಗ್ತದೆ. ಆ, ಪರಿಶಿಷ್ಟ ಜಾತಿನಲ್ಲಿ ಆ, ಕೆಲವರು ವಿರೋಧ ಪಕ್ಷಗಳು ತಮಗೆ ಗೊತ್ತಿರುವ ಹಾಗೆ ಆಪಾದನೆಗಳು ಮಾಡ್ತಾ ಇದ್ದಾರೆ, S C P T S P ಹಣವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ. ಯಾವುದೇ ಕಾರಣಕ್ಕೂ S C P T S P ಹಣ ಎಲ್ಲೂ ಕೂಡ ದುರುಪಯೋಗ ಆಗಲ್ಲ ನನಗೆ ಗೊತ್ತಿರುವ ಹಾಗೆ. ಕಾರಣ ಏನಂತ ಹೇಳಿದ್ರೆ, ಅದಕ್ಕೊಂದು ಸಂವಿಧಾನಿಕವಾದಂಥ ಒಂದು ಚೌಕಟ್ಟನ್ನ ಆ, ಸ ಇದನ್ನ ಹಾಕಿದ್ದಾರೆ ಹಾಕಿದ್ದಾರೆ ಅಕಸ್ಮಾತ್ ನಾವು ಬೇರೆ ಕಡೆ ತಗೊಂಡ್ರು ಕೂಡ ಆ ಹಣನ ವಾಪಸ್ ಅಲ್ಲಿಗೆ ಹಿಂದಿರುಗಿಸ್ಬೇಕಾಗ್ತದೆ. ಸೊ ಯಾವುದೇ ಥರ ಈಗ ಅಭಿವೃದ್ಧಿ ಕ- ಕಾರ್ಯಗಳು ಕುಂಠಿತ ಆಗ್ತಾ ಇದ್ದು ಅಂತ ಇದ್ರು, ಅದು ಕೂಡ ಚಾಲನೆ ಕೊಟ್ಟಿದೆ. ಮತ್ತೆ ಎಸ್ ಸಿಗಳ ಕಾಂಟ್ರಾಕ್ಟ್ ಕೆಲಸ ಮಾಡೋದಕ್ಕೆ ಅವ್ರಿಗೂ ಕೂಡ ಐವತ್ತು ಲಕ್ಷ ಇದ್ದಿದ್ದನ್ನ ಒಂದು ಕೋಟಿ ಮಾಡಿಕೊಟ್ಟಿದ್ದೀವಿ. ಮತ್ತೆ ಆ, ಈಗ ಏನು ನಮ್ಮ ಸರ್ಕಾರದಲ್ಲಿ ಹುದ್ದೆಗಳನ್ನ ತುಂಬತಕ್ಕಂಥದ್ದು, ಮತ್ತೆ ನಿನ್ನೆ ಕೂಡ ತಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರ ಪ್ರವರ್ಗಗಳನ್ನ ಕೂಡ ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರು ಯಾವ ಇದ್ರಲ್ಲಿ ಬರಬೇಕು, ಎ ಪ್ರವರ್ಗ, ಬಿ ಪ್ರವರ್ಗಗಳು ಎಲ್ಲ ಮಾಡಿದ್ದಾರೆ. ಸೊ ಹೀಗಾಗಿ ನಾನು ಏನು ಪ- ಪರಿಶಿಷ್ಟ ಜಾತಿಯ ನಮ್ಮ ವರ್ಗಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಇವತ್ತು ನಿಮ್ಗೆ ಏನೇ ಮೀಸಲಾತಿ ಕೊಟ್ಟಿದ್ರು ಕೂಡ, ಅಂಬೇಡ್ಕರ್ ಅವರು ಏನು ನಮ್ಮ ಆ, ನಮ್ಮ ವರ್ಗಗಳಿಗೆ, ಆರು ವರ್ಗಗಳಿಗೆ ಆ, ಮೀಸಲಾತಿ ಕೊಟ್ಟಿದ್ರು. ತಿರ್ಗಾ ಆ, ಹಾವನೂರು ವರದಿ ಮುಖಾಂತರ ತೊಂಬತ್ತೈದು ಜಾತಿಗಳನ್ನ ನಾವು ಸೇರಿಸ್ಕೊಟ್ಟವರು ಕಾಂಗ್ರೆಸ್ನವರು. ಉಳಿದಂತೆ ಆ ತೊಂಬತ್ತೈದು ಜಾತಿಗಳಿಗೂ ಕೂಡ ಈಗ ಸಮಾನಾಂತರವಾಗಿ ಒಂದು ಅಧಿಕಾರ ಆಗಲಿ, ಹಣ ಆಗಲಿ, ಅಭಿವೃದ್ಧಿ ಆಗಲಿ, ಸರ್ಕಾರಿ ಸವಲತ್ತುಗಳಾಗಲಿ ಎಲ್ಲವನ್ನು ಕೂಡ ನಾವು ನಿಮಗೆ ಸಮಾನಾಂತರವಾಗಿ ಕೊಡ್ತಕ್ಕಂಥದ್ದು, ಬದ್ಧತೆ ಇರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಇದನ್ನ ತಾವು ಮನಗಾಣಬೇಕು. ಯಾವುದೋ ಒಂದು ಅಧಿಕಾರದ ಆಸೆಗೆ ತಾವು ಎಲ್ಲೂ ಕೂಡ ಹೋಗತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನು ಕೂಡ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ.